ಒಕ್ಕಲಿಗರ ಹಿತರಕ್ಷಣಾ ವೇದಿಕೆಯ ಅಧ್ಯಕ್ಷರಾದ ಹನುಮೇಗೌಡರವರು ಮತ್ತು ಪದಾಧಿಕಾರಿಗಳಿಂದ ಹನ್ನೆರಡನೇ ವರ್ಷದ ಶ್ರೀ ಶ್ರೀ ಬಾಲಗಂಗಾಧರನಾಥ ಗುರುಗಳ ಪುಣ್ಯಸ್ಮರಣೆಯ ಕಾರ್ಯಕ್ರಮ. ಕುಸುಮ ಹನುಮಂತರಾಯಪ್ಪ ರವರಿಂದ ಭಾವಚಿತ್ರಕ್ಕೆ ಪುಷ್ಪನಮನ.
ಜಗದ್ಗುರು ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮಿಗಳ ಪುಣ್ಯಸ್ಮರಣೆ ಅಂಗವಾಗಿ ಒಕ್ಕಲಿಗರ ಹಿತರಕ್ಷಣಾ ವೇದಿಕೆ ವತಿಯಿಂದ ಅನ್ನದಾನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ.
ಲಗ್ಗೆರೆ ಕೆಂಪೇಗೌಡ ಆರ್ಚ್ ಒಕ್ಕಲಿಗರ ಹಿತರಕ್ಷಣಾ ವೇದಿಕೆಯ ಅಧ್ಯಕ್ಷರಾದ ಹನುಮೇಗೌಡರವರು ಮತ್ತು ಪದಾಧಿಕಾರಿಗಳ ನೇತೃತ್ವದಲ್ಲಿ ಪರಮಪೂಜ್ಯ ಜಗದ್ಗುರು ಶ್ರೀ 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 ಬಾಲಗಂಗಾಧರನಾಥ ಸ್ವಾಮೀಜಿರವರ ಹನ್ನೆರಡನೇ ವರ್ಷದ ನುಡಿ ನಮನ ಹಾಗೂ ಅನ್ನಸಂತರ್ಪಣಾ ಕಾರ್ಯಕ್ರಮ ನೆರವೇರಿತು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಆರ್ಆರ್ ನಗರ ವಿಧಾನಸಭಾ ಕ್ಷೇತ್ರದ ಪ್ರಭಾವಿ ಕಾಂಗ್ರೆಸ್ ಮಹಿಳಾ ಮುಖಂಡರು, ಸಮಾಜ ಸೇವಕಿ ಶ್ರೀಮತಿ ಕುಸುಮಾ ಹನುಮಂತರಾಯಪ್ಪ ರವರು ಆಗಮಿಸಿ ಗುರುವಿನ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ವೇದಿಕೆಯನ್ನು ಉದ್ದೇಶಿಸಿ ಮಾತನಾಡಿದ ಕಾರ್ಯಕ್ರಮವನ್ನು ಆಯೋಜಿಸಿದ ಸಂಘದ ಅಧ್ಯಕ್ಷರಾದ ಹನುಮೇಗೌಡರವರು ಮತ್ತು ಪದಾಧಿಕಾರಿಗಳಿಗೆ ಅಭಿನಂದಿಸಿದರು.
ಸಾಧನೆಗೆ ಗುರಿ ಇರಬೇಕು, ಗುರಿ ತಲುಪಲು ಗುರುವಿರಬೇಕು ಎಂದು ನುಡಿದರು. ಈ ಕಾರ್ಯಕ್ರಮದಲ್ಲಿ ಕ್ಷೇತ್ರದ ಮುಖಂಡರುಗಳಾದ ಮಾಜಿ ಬಿಬಿಎಂಪಿ ಸದಸ್ಯರಾದ ಮೋಹನ್ ಕುಮಾರ್, ಗ್ಯಾರಂಟಿ ಯೋಜನಾ ಅಧ್ಯಕ್ಷರಾದ ನಾಗೇಶ್, ಕ್ಷೇತ್ರದ ಕಾಂಗ್ರೆಸ್ ಮುಖಂಡರುಗಳಾದ ಬೆಟ್ಟೇಗೌಡ, ರಘುಗೌಡ ಹಾಗೂ ಪಾರ್ಥಗೌಡ, ತುಳಸಿರಾಮ್, ಮಾಜಿ ಬಿಬಿಎಂಪಿ ಸದಸ್ಯರಾದ ಮೋಹನ್ ಕುಮಾರ್ ಹಾಗೂ ಸುಮನಹಳ್ಳಿ ಕಾಂಗ್ರೆಸ್ ಮುಖಂಡರಾದ ಶೇಖರ್, ದೀಪು, ರಮೇಶ್, ಜೈಕುಮಾರ್ ಹಾಗೂ ಮಹಿಳಾ ಮುಖಂಡರುಗಳಾದ ಭಾಗ್ಯಮ್ಮ, ಮೀನಾ ಮತ್ತು ಕೆಂಪೇಗೌಡ ನಗರದ ಸ್ಥಳೀಯ ಮುಖಂಡರು ಹಾಗೂ ಪದಾಧಿಕಾರಿಗಳು ಹನ್ನೆರಡನೇ ವರ್ಷದ ಪುಣ್ಯಸ್ಮರಣೆಯ ಹಾಗೂ ಅನ್ನಸಂತರ್ಪಣಾ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಒಕ್ಕಲಿಗ ಹಿತರಕ್ಷಣಾ ವೇದಿಕೆಯ ವತಿಯಿಂದ ಏನು ಹನ್ನೆರಡನೇ ವರ್ಷದ ಗುರುಸ್ಮರಣೆ ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ಕೆ ಉಪಸ್ಥಿತರಿರುವಂತಹ ನಮ್ಮ ಹಿರಿಯ ಮುಖಂಡರುಗಳಾದಂಥ ಬೆಟ್ಸಮಣ್ಣ ಇರ್ಬೋದು, ಇಲ್ಲಿ ಭಾಗ್ಯಕ್ಕ ಇದ್ದಾರೆ, ಪಾರ್ಥಣ್ಣ, ಜಯಕುಮಾರಣ್ಣ, ನೇತ್ರಕ್ಕ, ಮೀನಕ್ಕ ಇದ್ದಾರೆ, ಲಕ್ಷ್ಮಿ ಅಕ್ಕ, ಕುಮಾರಣ್ಣ, ಈಶಣ್ಣ, ಶೇಖರಣ್ಣ, ರಘುವಣ್ಣ, ರಾಮಚಂದ್ರಣ್ಣ, ಮಲ್ಲೇಶಣ್ಣ, ನಮ್ಮ ರಮೇಶಣ್ಣ, ಶಿವು ಅಣ್ಣ, ದೀಪು ಅಣ್ಣ ಇದ್ದಾರೆ, ತುಕಾರಾಮಣ್ಣ ಇದ್ದಾರೆ. ಎಲ್ಲರೂ ಇಲ್ಲಿ ಇರುವಂಥ ವೇದಿಕೆ ಮೇಲೆ ನೆಲೆಸಿರುವಂಥ ರವಿ ಅಣ್ಣ ಇರ್ಬೋದು, ಹಾಗೆ ವೇದಿಕೆ ಮುಂಭಾಗದಲ್ಲಿ ಹಲವಾರು ಮುಖಂಡರುಗಳೆಲ್ಲರೂ ಇದ್ದಾರೆ. ನಿಮ್ಮೆಲ್ರಿಗೂ ಕೂಡ ನಮಸ್ಕರಿಸ್ತಾ, ಮೊದಲನೇದಾಗಿ ಒಕ್ಕಲಿಗ ಹಿತರಕ್ಷಣಾ ವೇದಿಕೆಯ ಅಧ್ಯಕ್ಷರಾಗಿರುವಂಥ ನಮ್ಮ ಹನುಮೇಗೌಡಣ್ಣ ಅವರಿಗೆ, ಹಾಗೆ ನಮ್ಮ ಅನಂತರಾಮಣ್ಣ ಅವರಿಗೆ, ಈ ವೇದಿಕೆಯ ಪದಾಧಿಕಾರಿಗಳಾಗಿರುವಂಥ ನಮ್ಮ ರಾಮಚಂದ್ರಣ್ಣ ಇರ್ಬೋದು, ಕುಮಾರಣ್ಣ ಇದ್ರು, ಹಾಗೆ ನಮ್ಮ ಲೋಕೇಶ್ ಅಣ್ಣ ಇದ್ರು, ಚೆನ್ನಬೈರೇಗೌಡ ಅಣ್ಣ ಇದ್ರು, ಅವರೆಲ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ಲಿಕ್ಕೆ ಬಯಸ್ತೀನಿ. ಯಾಕಂದ್ರೆ ಇಷ್ಟು ಸೋಮ್ ಸೋಮ್ ಸುಂದರಣ್ಣ ಅವರು ಕೂಡ ಹನ್ನೆರಡು ವರ್ಷಗಳಿಂದಲೂ ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಒಂದು ಕಳೆದ ಒಂದು ಮೂರ್ನಾಲ್ಕು ವರ್ಷಗಳಿಂದ ಆಗಮಿಸ್ತಾ ಇದ್ದೀನಿ. ಬಹಳ ಉತ್ಸಾಹದಿಂದ ಪ್ರತಿ ವರ್ಷನೂ ಕೂಡ ನಮ್ಮ ಸ್ವಾಮೀಜಿಗಳ ಪುಣ್ಯ ಸ್ಮರಣೆಯನ್ನ, ಗುರು ಸ್ಮರಣೆಯನ್ನ, ಅನ್ನ ಸಂತರ್ಪಣೆಯನ್ನ ಬಹಳ ಉತ್ಸಾಹದಿಂದ ಮಾಡ್ಕೊಂಡು ಬರ್ತಿದ್ದಾರೆ. ಅವರಿಗೆ ನಾನು ತುಂಬು ಹೃದಯದ ಧನ್ಯವಾದಗಳನ್ನ ಮೊದಲನೇದಾಗಿ ಅರ್ಪಿಸ್ಲಿಕ್ಕೆ ಬಯಸ್ತಾ, ನಮ್ಮ ಸ್ವಾಮೀಜಿ ತ್ರಿವಿಧ ದಾಸೋಹವನ್ನ ಮಾಡ್ತಾ ಏನು ಅನ್ನ, ಅರಿವೆ, ಅಕ್ಷರವನ್ನ ಎಲ್ಲ ವರ್ಗದವರಿಗೆ, ಎಲ್ಲ ಜಾತಿ, ಎಲ್ಲ ವರ್ಗದವರಿಗೂ ಕೂಡ ನೀಡ್ತಾ ಬಡವರಿಗೆ ಒಂದು ದೀಪವನ್ನ ಬೆಳಗುವಂತ, ಅವ್ರ ಮನೆಯಲ್ಲಿ ದೀಪವನ್ನ ಬೆಳಗುವಂತ ಕೆಲಸವನ್ನ ಮಾಡ್ತಾ ಬಂದಿದ್ದಾರೆ. ಅವರ ಒಂದು ಪುಣ್ಯ ಸ್ಮರಣೆಯನ್ನ ಮಾಡ್ತಾ ಇರುವಂತದ್ದೇ ಬಹಳ ನಮಗೆ ಬಹಳ ಪುಣ್ಯದ ಕೆಲಸ ಅಂತ ನಾನಾದ್ರೂ ಭಾವಿಸ್ತಾ, ಹನುಮೇಗೌಡಣ್ಣ ಮಾತಾಡ್ತಾ ಹೇಳ್ತಾ ಇದ್ರು, ನನ್ನ ಮೇಲೆ ಪ್ರೀತಿ ಅಕ್ಕಂಗೆ ಅಂತ. ಪ್ರೀತಿಗಿಂತ ಜಾಸ್ತಿ ಭಯ ಜಾಸ್ತಿ ನನಗೆ ಹನುಮೇಗೌಡಣ್ಣನ ಮೇಲೆ, ಪ್ರೀತಿಗಿಂತ ಜಾಸ್ತಿ ಭಯ. ಎಲ್ಲ ಹನುಮೇಗೌಡಣ್ಣನ ಕಾರ್ಯಕ್ರಮಕ್ಕೆ ನನ್ನ ಕನ್ಸಲ್ಲೆಲ್ಲ ಹನುಮೇಗೌಡಣ್ಣನೇ ಬರ್ತಾ ಇದ್ರು ನಿನ್ನೆಯಿಂದ, ಅವ್ರ ಕಾರ್ಯಕ್ರಮ ಇದೆ ಎಷ್ಟು ಗಂಟೆಗೆ ಹೋಗ್ಬೇಕು ಅಂತ. ಹಂಗೆ ಪಾಪ ಅವ್ರು ಅಷ್ಟು ಉತ್ಸಾಹದಿಂದ, ಅಷ್ಟು ಪ್ರೀತಿಯಿಂದ, ಅಭಿಮಾನದಿಂದ ಈ ಕಾರ್ಯಕ್ರಮವನ್ನ ಪ್ರತಿ ವರ್ಷನೂ ಕೂಡ ಮಾಡ್ತಾ ಇರ್ತಾರೆ. ಆ ಕಾರ್ಯಕ್ರಮಕ್ಕೆ ನಾನು ಎಷ್ಟು ಪ್ರಯತ್ನ ಪಟ್ಟಾದ್ರೂ ಬಂದೇ ಬಂದು, ಕಳೆದ ಬಾರಿ ನಾನು ಸಂಜೆನೆ ಬಂದು ಹೊರಟ್ಬಿಟ್ಟಿದ್ದೆ, ಬಹಳ ನೊಂದ್ಕೊಂಡಿದ್ರು. ಹಾಗಾಗಿ ಇವತ್ತು ಎಷ್ಟೊತ್ತಾದ್ರೂ ಪರವಾಗಿಲ್ಲ ಬರ್ತೀನಿ ಅಂತ ಹೇಳಿ ಕರೆಕ್ಟ್ ಟೈಮಿಗೆ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀನಿ. ಹನುಮೇಗೌಡಣ್ಣ ಖುಷಿಯಾಗಿದ್ದಾರೆ ಅಂತ ನಾನಾದ್ರೂ ಭಾವಿಸ್ತಾ ಇದ್ದೀನಿ. ಇನ್ನು ನಮ್ಮ ಮುಖಂಡರೆಲ್ಲರೂ ಮಾತಾಡಿದ್ರು, ಎಲ್ಲರೂ ಕೂಡ ವಿಚಾರವನ್ನ ನಿಮ್ಗೆ ಆಲ್ರೆಡಿ ತಿಳಿಸಿದ್ದಾರೆ. ನಾವು ಗುರುಸ್ಮರಣೆಯನ್ನ ಯಾಕೆ ಮಾಡಬೇಕು, ನಾವೊಂದು ಗುರಿ ತಲುಪಬೇಕು ಅಂತಂದ್ರೆ ಗುರುಗಳ ಆಶೀರ್ವಾದ ನಮ್ಮ ಮೇಲಿದ್ರೆ ಗುರಿ ತಲುಪುವಂಥದ್ದು ಬಹಳ ಸುಲಭ. ಹಾಗಾಗಿ ನಮ್ಮ ಗುರುಗಳ ಆಶೀರ್ವಾದ ಇಲ್ಲಿ ನೆರೆದಿರುವಂತ ಎಲ್ಲರ ಮೇಲೂ ಕೂಡ ಇರ್ಲಿ ಅಂತ ನಾನಾದ್ರೂ ಕೇಳ್ಕೊಳ್ತಾ, ನಿಮ್ಮೆಲ್ಲರ ಪ್ರೀತಿ ಅಭಿಮಾನಕ್ಕೆ ನಾನು ಚಿರಋಣಿ. ಹಾಗೆ ನಮ್ಮ ಸತೀಶ್ ಅವರು ಹಾಡನ್ನ ಬರೆದು ಹಾಡಿದ್ರು. ನಾನು ಅವ್ರಿಗೇನು, ನಾನು ಯಾವತ್ತೂ ಅವ್ರನ್ನ ಭೇಟಿ ಮಾಡಿರ್ಲಿಲ್ಲ, ಅವ್ರ ಪರಿಚಯನೂ ಕೂಡ ಇರಲಿಲ್ಲ. ನಿಮ್ಮ ಅಭಿಮಾನಕ್ಕೆ ನಾನು ಸದಾ ಚಿರಋಣಿ ಅಣ್ಣ. ಹಾಗೆ ಇಲ್ಲಿ ನೆರೆದಿರುವಂಥ ಎಲ್ಲ ನನ್ನ ತಾಯಂದ್ರಿಗೆ, ನನ್ನ ಸಹೋದರ ಸಹೋದರರಿಗೆ ಎಲ್ರಿಗೂ ಕೂಡ ಇವತ್ತೇನು ಅನ್ನ ಸಂತರ್ಪಣೆಯನ್ನ ಮಾಡಿದ್ದಾರೆ, ನಿಮ್ಮೇಲೂ ಕೂಡ ನಮ್ಮ ಸ್ವಾಮೀಜಿಗಳ ಆಶೀರ್ವಾದ ಇರಲಿ. ಈ ಭಗವಂತ ನಿಮ್ಗೆ ಎಲ್ಲರ ಮನೆಯಲ್ಲೂ ಕೂಡ ಸುಖ, ಶಾಂತಿ, ನೆಮ್ಮದಿ ನೆಲೆಸ್ಲಿ ಅಂತ ನಾನಾದ್ರೂ ಕೇಳ್ಕೊಳ್ತಾ, ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮದಲ್ಲಿ ನನ್ನನ್ನ ಭಾಗಿಯನ್ನಾಗಿ ಮಾಡಿಕೊಂಡು ನನಗೆ ಮಾತಾಡ್ಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಂತ ಒಕ್ಕಲಿಗ ಹಿತರಕ್ಷಣಾ ವೇದಿಕೆಯ ಎಲ್ಲರಿಗೂ ಕೂಡ ನಾನು ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ಲಿಕ್ಕೆ ಬಯಸ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಶುಭ ಸಂಜೆ ಅಂತ ತಿಳಿಸ್ತಾ, ಇವತ್ತು ಏನು ಈ ಒಂದು ಕಾರ್ಯಕ್ರಮ ಇಲ್ಲಿ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ, ಕಾರಣ ನಮ್ಮ ಬಾಲಗಂಗಾಧರನಾಥ ಸ್ವಾಮೀಜಿಗಳು. ಮಾನವ ಸೇವೆಯೇ ಮಾಧವ ಸೇವೆ ಅಂತ ಮತ್ತೊಂದು ನಾಣ್ಣುಡಿಯೇ ನಮ್ಮ ಬಾಲಗಂಗಾಧರನಾಥ ಸ್ವಾಮೀಜಿ. ಯಾಕಂದರೆ ಅವ್ರು ಮಾಡಿರ್ತಕ್ಕಂಥ ಸಾಧನೆ ಶಿಕ್ಷಣ ಕ್ಷೇತ್ರದಲ್ಲಿ ಮತ್ತು ಆರೋಗ್ಯ ಕ್ಷೇತ್ರದಲ್ಲಿ ನಿಜವಾಗ್ಲೂ ಅಪಾರ. ಸುಮಾರು ಏನಿಲ್ಲ ಅಂದರೂ ಒಂದು ನಲವತ್ತಕ್ಕೂ ಹೆಚ್ಚು ಶಾಖೆಗಳನ್ನು ಅವರು ಉದ್ಘಾಟನೆ ಮಾಡಿದ್ದಾರೆ. ನಾನ್ನೂರ ಅರವತ್ತಕ್ಕೂ ಹೆಚ್ಚು ಶಿಕ್ಷಣ ಸಂಸ್ಥೆಗಳನ್ನು ದೇಶಾದ್ಯಂತ ಕಲ್ಪಿಸಿಕೊಟ್ಟಿದ್ದಾರೆ. ಸುಮಾರು ಒಂದು ಲಕ್ಷ ಹೆಚ್ಚು ಜನಕ್ಕೆ ಉಚಿತವಾಗಿ ವಿದ್ಯಾಭ್ಯಾಸವನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಐದು ಸಾವಿರ ಜನ ಹೆಚ್ಚು ವಿದ್ಯಾರ್ಥಿಗಳಿಗೆ ಫ್ರೀಯಾಗಿ ಕಂಪ್ಲೀಟ್ ಎಜುಕೇಷನ್ ಫ್ರೀಯಾಗಿ ಕೊಟ್ಟಿದ್ದಾರೆ. ಸುಮಾರು ರೀತಿಯಲ್ಲಿ ಶಿಕ್ಷಣಕ್ಕೆ ಒತ್ತು ನೀಡಿ ಮುನ್ನೂರು ದಶಕಗಳಲ್ಲಿ ಮಾಡದ ಮಾಡದೇ ಇರ್ತಕ್ಕಂಥದ್ದನ್ನು ಮೂರುವರೆ ದಶಕಗಳಲ್ಲಿ ಅವ್ರು ಮಾಡಿ ಮುಗಿಸಿದ್ದಾರೆ. ನಿಜವಾಗ್ಲೂ ಅವರು ಅದ್ಭುತ ಅಂತಲೇ ಹೇಳ್ಬೋದು. ಸೊ ಅವ್ರಿಗೆ ಪದ್ಮಭೂಷಣ ಡಾಕ್ಟರೇಟ್ ಕೊಟ್ಟು ಗೌರವಿಸಲಾಗಿದೆ. ಇವತ್ತು ಅವರು ಮಾಡಿರ್ತಕ್ಕಂಥ ಸಾಧನೆಯಲ್ಲಿ ಒಂದು ನನಗೆ ವೇದಿಕೆಯಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಅವ್ರಿಗೆ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ. ಯಾಕಂದರೆ ಆ ಒಂದು ಉಚಿತ ಶಿಕ್ಷಣ ನಾನು ಪಡ್ಕೊಂಡಿದ್ದೀನಿ, ಅದರಲ್ಲಿ ನಾನು ಒಬ್ಬ ಇದರಲ್ಲಿ. ಸೊ ನಾನು ಆ್ಯಕ್ಚುಲಿ ಫ್ರೀಯಾಗಿ ಹಾಸ್ಟೆಲಲ್ಲಿ ಓದಿ ನಾನು ಇಂಜಿನಿಯರ್ ಪದವಿ ಮಾಡಿದೆ. ನನಗೆ ಕೇವಲ ಹದಿನಾರು ಸಾವಿರ ರೂಪಾಯಿ ಖರ್ಚಾಯಿತು ನಾಲ್ಕು ವರ್ಷಕ್ಕೆ ಫ್ರೀಯಾಗಿ. ಅದು ನನಗೆ ಉಚಿತ ಸ್ಕಾಲರ್ಶಿಪ್ಪು ಬಂತು, ಡಿಸ್ಟಿಂಕ್ಷನಲ್ಲಿ ಪಾಸಾದ. ಸೊ ನಿಜವಾಗ್ಲೂ ಅವರು ಕೊಟ್ಟಿರ್ತಕ್ಕಂಥ ಒಂದು ಉಚಿತ ಶಿಕ್ಷಣ ಇವತ್ತು ಯಾವ ಮಟ್ಟಕ್ಕೆ ನಮ್ಮನ್ನು ತಗೊಂಡೋಗಿ ನಿಲ್ಲಿಸಿದೆ ಅಂತಂದರೆ, ಸಾಧನೆ ಮಾಡಲಿಕ್ಕೆ ಸೊ ನಾವೆಲ್ಲನೂ ಏನೂ ಕಷ್ಟಪಡಬೇಕಾಗಿಲ್ಲ, ಇಂಥ ಒಬ್ಬರು ಗುರುಗಳಿದ್ರೆ ಸಾಕು. ಹಾಗಾಗಿ ಇವತ್ತು ನೋಡಿ ವೇದಿಕೆಯಲ್ಲಿ ಇರ್ತಕ್ಕಂಥ ಆ್ಯಕ್ಚುಲಿ ಇವತ್ತು ಹೇಳ್ಬೇಕಂದ್ರೆ ಇಡೀ ಕ್ಷೇತ್ರದಲ್ಲಿ ಎಲ್ಲ ಮುಖಂಡರನ್ನು ಕರೆದು ಇವತ್ತು ಒಂದು ವೇದಿಕೆಯಲ್ಲಿ ನಮ್ಮ ಹನುಮೇಗೌಡರವರು ಸೊ ಒಂದು ಕಲ್ಪನೆ ರೂಪಿಸ್ಕೊಟ್ಟಿದ್ದಾರೆ. ನಿಜವಾಗ್ಲೂ ಅವ್ರು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ ಈ ಟೈಮಲ್ಲಿ. ಸೊ ಅದೇ ರೀತಿ ವೇದಿಕೆಯಲ್ಲಿ ಇವತ್ತು ನಮ್ಮ ನೆಚ್ಚಿನ ನಾಯಕಿ ಕುಸುಮಾ ಹನುಮಂತರಾಯಪ್ಪ ಅವರು ಇವತ್ತು ಬೆಳಗ್ಗೆಯಿಂದ ಸುಮಾರು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ಇವತ್ತು ಇನ್ನೂ ಕೆಲವು ಕಾರ್ಯಕ್ರಮಗಳು ಇದೆ ಅವ್ರಿಗೆ ಹೋಗ್ಲಿಕ್ಕಂತ. ಸೊ ಅಷ್ಟು ಬ್ಯುಸಿ ಇದ್ರು ಜನಗಳ ಮಧ್ಯೆ, ಅವ್ರು ಸೋತಿದ್ರು ಸೋಲಿಲ್ಲದ ಒಂದು ಜನರ ಮಧ್ಯೆ ಇರ್ತಕ್ಕಂಥ ಒಬ್ಬ ಜನನಾಯಕಿ. ನಿಜವಾಗ್ಲೂ ಮುಂದಿನ ದಿನಗಳಲ್ಲಿ ಅವ್ರು ಗೆಲ್ಲೋದ್ರಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ, ಯಾಕಂದ್ರೆ ನಿಮ್ಮೆಲ್ಲರ ಆಶೀರ್ವಾದ ಅವ್ರ ಮೇಲಿದೆ. ಸೊ ನಾವು ಈ ಮೂಲಕ ಹೇಳೋದೇನು ಅಂದ್ರೆ, ನಾವು ಅವತ್ತು ಇದ್ವಿ, ಇವತ್ತು ಇದ್ದೀವಿ, ಮುಂದೆನೂ ಇರ್ತೀವಿ. ಸೊ ಎಲ್ರಿಗೂ ಧನ್ಯವಾದಗಳು.